ಹೇ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಯಾತ್ರಿಕ. Welcome to my YouTube channel. ಇದು ನನ್ನ ಮೊದಲನೇ ವಿಡಿಯೋ. ಸೊ ಅದಕ್ಕೋಸ್ಕರ ನಾನು ಇವತ್ತು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೇನೆ, ಶ್ರೀ ರಾಘವೇಂದ್ರ ಸ್ವಾಮೀಜಿಯವರ ದರ್ಶನ ಮಾಡ್ಕೊಂಬರೋಕ್ಕೆ. ಸೊ ವಿಡಿಯೋ ನೀವು ಫುಲ್ ಮುಗಿಯೋವರೆಗೂ ನೋಡಿ, ಜರ್ನಿ ಮಾತ್ರ ಸಖತ್ತಾಗಿರುತ್ತೆ.
अच्छा।
ಹಾಗೆ ಅಲ್ಲಿರ್ತಕ್ಕಂತಹ ತುಂಬ ಜಾಗಗಳ ಬಗ್ಗೆ ಮಾಹಿತಿ ಸಹ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದಿಷ್ಟೇ, ವಿಡಿಯೋ ಫುಲ್ ಮುಗಿಯೋವರೆಗೂ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತೀರಿ ಅಂತ ನನಗೆ ಗೊತ್ತು. ಯಾಕೆ ಥರ ವಿಡಿಯೋ ಶುರು ಮಾಡೋಣ. ಸೊ ನಾನಿವಾಗ ಮಂತ್ರಾಲಯಕ್ಕೆ ಹೋಗ್ಬೇಕಂತ ರೆಡಿಯಾಗಿದ್ದೀನಿ. ಇದಕ್ಕೆ ನಮ್ಮ ಅಮ್ಮನ ಮೀಟ್ ಮಾಡಿಕೊಂಡು ಅಮ್ಮನ ಆಶೀರ್ವಾದ ತಗೊಂಡು ಹೋಗ್ತಾ ಇದ್ದೀನಿ. ಈಗ ವಿಡಿಯೋ ಹೇಗೆ ಬರ್ತಂತ ನೋಡೋಣ, ಕಾದು ನೋಡೋಣ. ಟಾಟಾ ಬಾಯ್ ಬಾಯ್. ಮನೆ ದೇವರು ಆಂಜನೇಯಂಗೆ ಅಡ್ಡು ಬಿದ್ದು ವಿಡಿಯೋ ಶುರು ಮಾಡಿದೆ. ಸೊ ನಾನು ಫೈನಲ್ ಆಗಿ ಇವಾಗ ಮೆಜೆಸ್ಟಿಕ್ಕಿಗೆ ಬಂದಿದ್ದೀನಿ.
अच्छा।
ಟಿಕೆಟ್ ತೊಗೊಂಬಿಟ್ಟು ಆಮೇಲೆ ರೈಲ್ ಎತ್ತಬೇಕು. ಸೊ ಟಿಕೆಟ್ ತೊಗೋಬೇಕಾದ್ರೆ ನಾನು ಕ್ಯಾಮ್ರಾ ಆನ್ ಮಾಡ್ತೀನಿ. ನಲ್ವತ್ತು ಚೇಂಜ್ ಇಲ್ಲ. ಎಲ್ಲೋಗ್ಬೇಕು ನೀವು?
ನಾನು ರಾಯಚೂರು ಹೋಗ್ಬೇಕು.
ರಾಯಚೂರು ಹೋಗ್ಬೇಕಾ?
ನಲ್ವತ್ತು ಇತ್ತಂತ.
ನನಗೆ ಐವತ್ತು ರೂಪಾಯಿ ಚೇಂಜ್ ಕೊಟ್ಬಿಟ್ಟು ಎಲ್ಲಾರ ಹೋಗ್ಬಿಡಿ ನನಗೆ ಅಷ್ಟೇ.
ಏ ಕೊಡ್ತೀನಿ ಬಾ ಅಣ್ಣ, ತಗೋಣ.
ಏ ಇಲ್ಲ ಇಲ್ಲ, ಚೇಂಜ್ ಐತೆ ನಿಮ್ಮ ಹತ್ರ?
ಇಲ್ಲ, ಚೇಂಜ್ ಇಲ್ಲ ಅದಕ್ಕೆ ನಾನು.
ಅಲ್ಲ, ಆಮೇಲೆ ಚೇಂಜ್ ಮಾಡಿಸಿ ಆಯಿತಾ?
ನೋಡೋಣ ಬಾ, ಗಾಡಿ ಐತೆ ಅಂತ ಹೇಳ್ರೆ.
ನೀವು ನಿಮ್ಮದು ರಾಯಚೂರಿಗೆ ಹೋಗ್ಬೇಕಲ್ಲ?
ರಾಯಚೂರು ಹೋಗ್ಬೇಕು, ಮಂತ್ರಾಲಯ ದಾಟಿನೇ ಹೋಗ್ಬೇಕು ಬಾ.
ಫೈನಲ್ ಆಗಿ ನಂಗೆ ಯಾರೋ ಒಬ್ರು ಸಿಕ್ಕಿದ್ದಾರೆ. ನಿಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ. ಮಲ್ಲಿಕಾರ್ಜುನ. ನನ್ನ ಹೆಸರು ತಿಪ್ಪೇಶ್ ಅಂತ.
ತಿಪ್ಪೇಶ?
ಹಾಂ, ನಂದು ಮಂತ್ರಾಲಯ ಹೋಗ್ಬೇಕು.
ಮಂತ್ರಾಲಯ?
ಫಸ್ಟ್ ಟೈಮ್ ಹೋಗ್ತೇನೆ, ನಂಗೆ ಗೊತ್ತಿಲ್ಲ ಎಲ್ಲಿ ಹೋಗ್ಬೇಕು ಅಂತ.
ಹೌದಾ?
ಹೌದು. ಅಲ್ಲ, ಸೀಟ್ ಸಿಗ್ತಾವಲ್ಲ?
ಹಾಂ, ಹನ್ನೊಂದು ಗಾಡಿಗಾದ್ರೂ ಸೀಟ್ ಸಿಗ್ತವೆ, ಈ ಗಾಡಿಗಾದ್ರೂ ಸೀಟ್ ಇರಲ್ಲ.
ಸೀಟ್ ಸಿಗ್ತಾವಾ?
ನೋಡೋಣ ಬಾ, ಗಾಡಿ ಹೋಗ್ತಂತ.
ಎಲ್ಲೇ ಹೋಗಿರಲಿ, ಒಬ್ಬ ತಂದೆ ತನ್ನ ಮಕ್ಕಳನ್ನ ಯಾವ ಲೆವೆಲ್ ನೋಡ್ಕೊಂತಾನಂತ ಸಾಕ್ಷಿ ಇದೆ ನೋಡಿ.
ಪರಪಂಚ ನೀನೇ, ನನ್ನ ಪರಪಂಚ ನೀನೇ, ನೀನೇ.
A few moments later.
ಅದನ್ನು ನೋಡ್ತಾ ನಮ್ಮ ಟ್ರೈನ್ ಬರೋ ಕಡೆ ಹೊರಟ್ವಿ. ನಿನ್ನ ಹೆಸರು ಅಂತ ಗೊತ್ತಾಗಿಲ್ಲ ನನಗೆ.
ನನ್ನ ಹೆಸರು ಮಲ್ಲಿಕಾರ್ಜುನ ಅಂತ ಹೇಳಲ್ವಾ?
ಮಲ್ಲಿಕ್
ಮಲ್ಲಿಕಾರ್ಜುನ ಅಂತ ಹೇಳಲ್ವಾ?
ಮಲ್ಲಿಕ್.
Very smart.
A few moments later.
ಯಪ್ಪೋ, ಇಷ್ಟೊಂದು ಜನನಾ?
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿ.
ನೋಡು, ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
Hey, I've seen this one. I've seen this one. This is a classic.
ನಮ್ಮ ಮಲ್ಲಿಕಣ್ಣ ಇದೆ ನೋಡಿ, ಅವನೇ ಮಲ್ಲಿಕಣ್ಣ ಅಂತ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಇಲ್ಲಿರೋ ಅಂಕಲು ಸುಮ್ ಸುಮ್ಮನೆ ಕಿರಿಕ್ ಮಾಡ್ತಾಯಿದ್ರು.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅವ್ರು ಫುಲ್ಲು ಕುಡ್ದಿದ್ರು. ಅವ್ರು ಕುಡ್ದಿರೋದಕ್ಕೆ ನನ್ನ ತಲೆ ತಿಂತಾಯಿದ್ರು ಸುಮ್ಮನೆ. ನಂಗಂತೂ ಸಖತ್ ತಲೆ ಕೆಟ್ಟೋಗಿತ್ತು.
The next day.
Guys, ನಾನಿವಾಗ ಫೈನಲ್ ಆಗಿ ಮಂತ್ರಾಲಯ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀನಿ. ಹಾಗೆ ಇಲ್ಲಿಂದ ಮಂತ್ರಾಲಯ ಬಂದು ಹನ್ನೆರಡು ಕಿಲೋಮೀಟ್ರ್ ಇತ್ತಂತೆ. ಅದಕ್ಕೋಸ್ಕರ ಇಲ್ಲಿ ಆಟೋ ಕೇಳೋಣ ಯಾರನ್ನಾದರೂ. ಆ ಅಣ್ಣನ ಆಟೋ ಕೇಳಿದೆ, ಅಣ್ಣ ಹೇಳ್ದ ಈ ಕಡೆಯಿಂದ ಆ ಕಡೆಗೆ ಹೋದರೆ ನಿಂಗೆ ಆಟೋ ಸಿಗುತ್ತೆ ಅಂತ ಹೇಳ್ದ. ಆ ಅಣ್ಣನ ಮಾತು ಕೇಳ್ಕೊಂಡು ನಾನು ಮಾಡಿದೆ, ಆಯಿತು ಅಂತ ಹೊರಟೆ. ಹಾಗೆ ಇನ್ನೊಂದೇನಪ್ಪ ಅಂದರೆ, ನಮ್ಮ ಅಣ್ಣ ಬಂದ್ಬಿಟ್ಟು ಆಲ್ರೆಡಿ ಮಂತ್ರಾಲಯದಲ್ಲಿ ಹೋಗಿ ರೂಮ್ ಮಾಡಿದ್ದಾನೆ. ಸೊ ನಾನು ಹೋಗ್ಬಿಟ್ಟು ಮಂತ್ರಾಲಯದಲ್ಲಿ ರೂಮ್ ಮಾಡಿ, ಆಮೇಲೆ ದೇವ್ರ ದರ್ಶನ ಮಾಡಿ, ಆಮೇಲೆ ಅಲ್ಲಿರ್ತಕ್ಕಂಥ ಜಾಗದ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದಷ್ಟು ವಿಡಿಯೋ ಫುಲ್ ಮುಗಿಯೋವರೆಗೂ ನೋಡಿ. ಇನ್ನೇಕೆ ತಡ, ವಿಡಿಯೋ ಶುರು ಮಾಡೋಣವಾ?
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಈಗ ಮಂತ್ರಾಲಯ ಆಟೋ ಹುಡ್ಕೊಂತ ಹೊರಟೆ. ತುಂಬ ಜನ ಹೋಗ್ತಾಯಿದ್ರು ಆಗಲೇ ದೇವಸ್ಥಾನಕ್ಕೆ. ಹಂಗೆ ನಾನು ಸಹ ಹೊರಟೆ. ಹೊರಟಾದಾಗ ಅಲ್ಲಿ ಯಾರೋ ಹುಡುಗರು ಸೆಲ್ಫಿ ತಕ್ಕೊತಾ ಇದ್ರು. ಅವ್ರು ನೋಡ್ಕೊತ ನಾನೇನು ಮಾಡಿದೆ, ಹಂಗೆ ಮುಂದೆ ಹೋದೆ. ಇಲ್ಲಿ ಆಟೋ ಎಲ್ಲ ನಿಂತಿದ್ದು, ಇನ್ಯಾಕಪ್ಪ ತಡ ಅಂತ ಆಟೋ ಎತ್ತಕ್ಕೆ ಹೊರಟೇ ಬಿಟ್ಟೆ.
A few moments later.
ಹೇ ಎಲ್ರಿಗೂ ನಮಸ್ಕಾರ, ಬೆಳಗಿನ ಶುಭೋದಯ. ಹಾಗೆ ಫೈನಲಾಗಿ ನಾನು ಮಂತ್ರಾಲಯಕ್ಕೆ ಬಂದಿದ್ದೀನಿ. ನಮ್ಮ ಅಣ್ಣ ಆಗಲೇ ಬಂದು ಇಲ್ಲಿ ರೂಮ್ ಮಾಡಿದ್ದಾನೆ. ಸೊ ಅವ್ರ ರೂಮ್ಗೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಅದಾದಮೇಲೆ ದೇವ್ರ ದರ್ಶನ ಮಾಡೋಕೆ ಹೋಗ್ಬೇಕು.
A few moments later.
ಮತ್ತು ಆ ದೂರದಲ್ಲಿ ನಮ್ಮ ಅಣ್ಣ ಬರ್ತಾ ಇದ್ದಾನೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಇವಾಗ ಸಮಯ ಆಗ್ತಾ ಬಂತು. ಅದಕ್ಕಾಗಿ ರಾಘವೇಂದ್ರ ಸ್ವಾಮೀಜಿಯವರ ದರ್ಶನ ಮಾಡಬೇಕು ಅಂತ ನಾನು ನಮ್ಮಣ್ಣ ಎಲ್ಲರೂ ಸಹ ದೇವರ ದರ್ಶನಕ್ಕಾಗಿ ಹೊರಟಿವಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಹೇಳ್ತಾ ಶ್ರೀ ರಾಘವೇಂದ್ರ ಸ್ವಾಮೀಜಿಯವರ ಕೆಲವು ಮಾರ್ಗದರ್ಶನಗಳು ಹಾಗೂ ಅವರ ಜೀವನ ಚರಿತ್ರೆ ಹೇಗಿತ್ತು ಅಂತ ತಿಳಿತಾ ಹೋಗೋಣ.
ಶ್ರೀ ರಾಘವೇಂದ್ರ ಸ್ವಾಮಿಯವರು ಸಾವಿರದ ಐನೂರ ತೊಂಬತ್ತೈದರಲ್ಲಿ ತಮಿಳುನಾಡಿನ ಭುವನಗಿರಿ ಎಂಬಲ್ಲಿ ದಂಪತಿಗಳಾದ ತಿಮ್ಮಣ್ಣ ಭಟ್ಟರು ಹಾಗೂ ಗೋಪಿಕಾಂಬಿಕಾ ದೇವಿಯವರಿಗೆ ಎರಡನೇ ಪುತ್ರನಾಗಿ ಜನಿಸ್ತಾರೆ. ಇವರ ಜನನಕ್ಕೂ ಮುನ್ನ ತಿಮ್ಮಣ್ಣ ಭಟ್ಟರವರಿಗೆ ಶ್ರೀನಿವಾಸ ಸ್ವಾಮಿಯು ಕನಸಿನಲ್ಲಿ ಬಂದು ಇಡೀ ಲೋಕಜ್ಞಾನವನ್ನು ಹೊಂದಿರುವಂತಹ ಒಬ್ಬ ಬಾಲಕ ನಿಮಗೆ ಹುಟ್ಟುತ್ತಾನೆ ಎಂದು ಮೊದಲೇ ತಿಳಿಸಿರುತ್ತಾರೆ. ಇವರ ಬಾಲ್ಯ ಹೆಸರು ವೆಂಕಟನಾಥನೆಂದು. ಇವರು ಬಾಲ್ಯದಲ್ಲಿಯೇ ವಿಜ್ಞಾನ, ವ್ಯಾಕರಣ, ವೇದ, ತತ್ವಶಾಸ್ತ್ರಗಳಲ್ಲಿ ಬಹಳ ಪರಿಣಿತಿಯನ್ನು ಹೊಂದಿರುತ್ತಾರೆ. ಇವರಿಗೆ ಕಾಲಕ್ರಮೇಣವಾಗಿ ಸರಸ್ವತಿ ಎಂಬ ಯುವತಿಯೊಡನೆ ವಿವಾಹ ನಡೆಯುತ್ತದೆ. ಒಮ್ಮೆ ವೆಂಕಟನಾಥನು ನಿದ್ರಿಸುತ್ತಿರುವಾಗ ವಿದ್ಯಾದೇವಿ ವೆಂಕಟನಾಥನ ಕನಸಿನಲ್ಲಿ ಬಂದು ನೀನು ಸನ್ಯಾಸತ್ವವನ್ನು ಸ್ವೀಕರಿಸಬೇಕು ಎಂದು ಆಜ್ಞೆಯನ್ನು ಮಾಡುತ್ತಾಳೆ. ಅವರ ಆಜ್ಞೆಯಂತೆಯೇ ಶ್ರೀ ವೆಂಕಟನಾಥನು ಸಾವಿರದ ಆರುನೂರ ಇಪ್ಪತ್ತೊಂದರಲ್ಲಿ ವೈಷ್ಣವ ಪರಂಪರೆಯ ಅನುಸಾರದಲ್ಲಿ ಶ್ರೀ ಸುಧೀಂದ್ರ ತೀರ್ಥರಿಂದ ಸನ್ಯಾಸ ದೀಕ್ಷೆಯನ್ನು ಸಹ ಸ್ವೀಕರಿಸುತ್ತಾರೆ. ಈ ಸಂದರ್ಭದಲ್ಲಿ ಸನ್ಯಾಸ ಪದ್ಧತಿಯ ಪ್ರಕಾರ ತಮ್ಮ ಮೂಲ ಹೆಸರನ್ನು ಬಿಟ್ಟು ದ್ವೈತ ಸಿದ್ಧಾಂತದ ಪರಂಪರೆಯ ಪ್ರಕಾರ ಹೊಸ ಧಾರ್ಮಿಕ ಹೆಸರನ್ನು ಸ್ವೀಕರಿಸಬೇಕಾಗುತ್ತದೆ. ಈ ಕಾರಣದಿಂದಲೇ ವೆಂಕಟನಾಥರು ಶ್ರೀ ರಾಘವೇಂದ್ರ ತೀರ್ಥರು ಎಂಬ ಹೆಸರಿನಲ್ಲಿ ಪ್ರಸಿದ್ಧರಾಗುತ್ತಾರೆ. ಹಾಗೆಯೇ ರಾಘವೇಂದ್ರ ಸ್ವಾಮಿಯವರು ಹಲವಾರು ಧಾರ್ಮಿಕ ಪ್ರವಾಸಗಳನ್ನು ಕೈಗೊಳ್ಳುತ್ತಾರೆ. ಅವರು ತಮ್ಮ ತಪೋಸ್ಥಾನಕ್ಕಾಗಿ ಪ್ರತ್ಯೇಕ ಸ್ಥಳವನ್ನು ಹುಡುಕುತ್ತಿದ್ದರು. ಈ ಸಮಯದಲ್ಲಿ ಸ್ವಾಮಿಯ ಚಿತ್ತ ರಾಯಚೂರು ಜಿಲ್ಲೆಯ ಮಂತ್ರಾಲಯದ ಮೇಲೆ ಬೀಳುತ್ತದೆ. ಏಕೆಂದರೆ ಇದು ತುಂಗಭದ್ರಾ ನದಿಯ ತೀರದಲ್ಲಿದ್ದು ಹಾಗೂ ಈ ಸ್ಥಳದಲ್ಲಿ ಭೃಗು ಮಹರ್ಷಿ ಮತ್ತು ಪ್ರಹ್ಲಾದರ ತಪಸ್ಸು ನಡೆದಿದೆ ಎಂಬ ತತ್ವಜ್ಞಾನವನ್ನು ಅರಿತುಕೊಂಡಿರುತ್ತಾರೆ. ಆದ ಕಾರಣ ಈ ಸ್ಥಳ ಧಾರ್ಮಿಕ ದೃಷ್ಟಿಯಿಂದ ಅತ್ಯಂತ ಪವಿತ್ರವಾಗಿತ್ತು. ಮಂತ್ರಾಲಯವು ಸ್ವಾಮಿಯ ವಾಸಸ್ಥಳ ಆಗಿದ್ದು ಹಾಗೂ ಇಲ್ಲಿ ಸ್ವಾಮಿಯ ಬೃಂದಾವನ ಆಗಿರುವ ಕಾರಣ ಇದು ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿದೆ. ಅಲ್ಲದೆ ರಾಘವೇಂದ್ರ ಸ್ವಾಮಿಯವರು ಅನೇಕ ಪವಾಡಗಳನ್ನು ಸಹ ಮಾಡಿದ್ದಾರೆ. ಅದರಲ್ಲಿ ಪ್ರಸಿದ್ಧವಾದ ಪವಾಡ ಯಾವುದೆಂದರೆ, ಒಬ್ಬ ಭಕ್ತನ ಮಗ ಅಕಾಲದಲ್ಲಿ ಮೃತಪಡುತ್ತಾನೆ. ಆಗ ಶ್ರೀ ರಾಘವೇಂದ್ರರು ತಮ್ಮ ಆಶೀರ್ವಾದದಿಂದ ಆ ಮಗನಿಗೆ ಜೀವವನ್ನು ಮರಳಿ ನೀಡಿದ ಘಟನೆ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಹಾಗೂ ಕಷ್ಟದಲ್ಲಿರುವ ಭಕ್ತರು ಮಂತ್ರಾಲಯಕ್ಕೆ ಬಂದು ಪ್ರಾರ್ಥನೆ ಮಾಡಿದಾಗ ಅವರ ಸಮಸ್ಯೆಗಳಿಗೆ ಪರಿಹಾರ ಕಂಡು ಬಂದಿರುವಂತಹ ಅನೇಕ ಪವಾಡಗಳು ಸಹ ಈಗಲೂ ಕೇಳಿಬರುತ್ತಿವೆ. ರಾಘವೇಂದ್ರ ಸ್ವಾಮಿಯವರ ಕೊನೆಯ ದಿನಗಳು ಹಾಗೂ ಅವರು ಬೃಂದಾವನ ಪ್ರವೇಶಿಸಿದ ದಿನಗಳು ಹೇಗಿತ್ತೆಂದು ತಿಳಿಯೋಣ ಬನ್ನಿ. ರಾಘವೇಂದ್ರ ಸ್ವಾಮಿಯವರು ತನ್ನ ಕೊನೆಯ ದಿನಗಳಲ್ಲಿ ತನ್ನ ಶಿಷ್ಯರಿಗೆ ಹೇಳ್ತಾ ಹೋಗ್ತಾರೆ, ನಾನು ಇನ್ನು ಏಳ್ನೂರು ವರ್ಷಗಳ ಕಾಲ ಭಕ್ತರ ಇಚ್ಛೆಯನ್ನು ಈಡೇರಿಸಲು ಈ ಮೃತ್ತಿಕೆಯಲ್ಲಿ ಉಳಿಯುತ್ತೇನೆ ಎಂದು.
ಮಂಜೀರ ಬಂಡೆಯ ಮೇಲೆ ತಮ್ಮ ಬೃಂದಾವನವನ್ನು ನಿರ್ಮಿಸಲು ಸೂಚನೆ ನೀಡ್ತಾರೆ. ಈ ಕಾರಣದಿಂದಾಗಿಯೇ ಎಷ್ಟೋ ಸಹಸ್ರಾರು ಭಕ್ತರು ಮಂತ್ರಾಲಯಕ್ಕೆ ಹೋಗಿ ತಮ್ಮ ಆಸೆ ಕಷ್ಟಗಳನ್ನು ಸಹ ಎಲ್ಲವನ್ನೂ ಸಹ ಹೇಳ್ಕೊಳ್ತಾರೆ. ಎಲ್ಲರ ಕಷ್ಟಗಳನ್ನು ಸಹ ರಾಯರು ಈಡೇರಿಸ್ತಾರಂತ ಜನರ ವಾಡಿಕೆ. ಇದೇ ನೂಕು ನುಗ್ಗಲಲ್ಲಿ ಆ ದೇವರ ದರ್ಶನ ನಾನು ಮಾಡ್ತೀನಿ, ಹಾಗೆ ನಿಮಗೂ ಸಹ ಮಾಡಿಸ್ತೀನಿ. ರಾಘವೇಂದ್ರ ಸ್ವಾಮಿಯವರು ಬದುಕಿರುವಾಗಲೇ ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಸ್ವಇಚ್ಛೆಯಿಂದ ಜೀವ ಸಮಾಧಿಯಾಗ್ತಾರೆ. ಏಕೆಂದರೆ ಅವ್ರು ಮಾತು ಕೊಟ್ಟಿರ್ತಾರೆ, ನಾನು ಇನ್ನೂ ಏಳ್ನೂರು ವರ್ಷಗಳ ಕಾಲ ತನ್ನ ಭಕ್ತರನ್ನು ಸಂತೈಸಬೇಕು, ಅವರ ಕಷ್ಟಗಳನ್ನೆಲ್ಲ ಈಡೇರಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಅವರು ಬದುಕಿರುವಾಗಲೇ ಜೀವ ಸಮಾಧಿ ಆಗ್ತಾರೆ. ನೀವೀಗ ನೋಡ್ತಾ ಇರೋ ಎಷ್ಟೋ ವಸ್ತುಗಳನ್ನು ಭಕ್ತಾದಿಗಳು ಸ್ವಇಚ್ಛೆಯಿಂದ ಕೊಡುಗೆಯಾಗಿ ಮಂತ್ರಾಲಯಕ್ಕೆ ನೀಡ್ತಾ ಹೋಗ್ತಾರೆ. ಇದಾಗಿತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ. ಮಂತ್ರಾಲಯದ ಪಕ್ಕದಲ್ಲೇ ಬರುವುದು ಈ ಮಂಚಾಲಮ್ಮ ಸನ್ನಿಧಿ. ಈ ಜಾಗವು ಮೊದಲು ಮಂಚಾಲಮ್ಮ ದೇವಿಗೆ ಅರ್ಪಣೆಯಾಗಿತ್ತು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಪ್ರಾರ್ಥನೆ ಮಾಡಿ ಮಂಚಾಲಮ್ಮ ದೇವಿಯ ಅನುಗ್ರಹ ಪಡೆದ ನಂತರ ಬೃಂದಾವನವನ್ನು ಸ್ಥಾಪಿಸಲು ಅನುಕೂಲವಾಯಿತು. ಯಾರಾದರೂ ಮಂತ್ರಾಲಯಕ್ಕೆ ಬಂದರೆ ಫೈವ್ ರುಪೀಸ್ ಕೊಟ್ಟು ಈ ಹುಡುಗನ ಹತ್ರ ನಾಮ ಹಾಕಿಸ್ಕೊಳ್ಳಿ.
ನಿನ್ನ ಹೆಸರೇನು?
ಐದು ಉದಯ್.
ನಿನ್ನ ಹೆಸರೇನು? ಉದಯ್, ಎಷ್ಟನೇ class?
A few moments later.
ಈಗ ಮಂತ್ರಾಲಯದ ಆಸುಪಾಸಲ್ಲಿ ಬರುವಂತಹ ಎಲ್ಲ ದೇವಸ್ಥಾನಗಳ ಭೇಟಿ ಮಾಡಲು ಶುರು ಮಾಡಿದ್ವಿ. ಹೀಗೆ ಹೇಳ್ತಾ ನಾವು ಮೊದಲು ಭೇಟಿ ಕೊಟ್ಟ ಸ್ಥಳ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಹೋಲುತ್ತದೆ. ಅಲ್ಲದೆ ಮಂತ್ರಾಲಯಕ್ಕೆ ಬಂದ ಎಲ್ಲ ಭಕ್ತಾದಿಗಳಿಗೂ ಸಹ ಶ್ರೀ ವೆಂಕಟೇಶ್ವರನ ಕೃಪೆಯೂ ಸಹ ಇರಲಿ ಎಂದು ಈ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ.
ದೇವರ ವಿಶೇಷ ದರ್ಶನ ಆಯಿತು. ಹಂಗೆ ಹೇಳ್ತಾ ನಾವು ಮುಂದೆ ನೋಡ ಹೊರಟಿದ್ದೆ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ.
ಶಕ್ತಿಮಾನ್ ಶಕ್ತಿಮಾನ್ ಶಕ್ತಿಮಾನ್.
ಮೂವತ್ತ್ಮೂರು ಅಡಿಯ ಏಕಶಿಲಾ ವಿಗ್ರಹವಾಗಿದ್ದು ಶ್ರೀ ಮಂತ್ರಾಲಯದ ಸನ್ನಿಧಿಯನ್ನು ಎಲ್ಲ ದುಷ್ಟಶಕ್ತಿಗಳಿಂದ ರಕ್ಷಣೆ ಮಾಡಲೆಂದು ಈ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ ಎಂದು ಜನರ ವಾಡಿಕೆ.
A few moments later.
ಯಪ್ಪ, ಆಟೋ ಸವಾರಿ ಮಾಡಿ ತುಂಬ ಸುಸ್ತಾಗಿತ್ತು. ನಮ್ಮ ಅಣ್ಣ ಅಂತೂ ಎನರ್ಜಿಯಿಂದ ಹೋಗ್ತಾನೇ ಇತ್ತು. ಇದು ಪಂಚಮುಖಿ ಆಂಜನೇಯ ಸ್ವಾಮಿ ಅಂತ ನಂಗೆ ಗೊತ್ತಾಗಿತ್ತು. ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸು ತಿಳ್ಕೊಂಬರೋಣ ಅಂತ ನಮ್ಮ ಅಣ್ಣನ ಕೇಳಿದೆ. ನಮ್ಮ ಅಣ್ಣ ಏನು ಹೇಳ್ತಾನಂತ ನೀವೇ ಸ್ವಲ್ಪ ಕೇಳಿಸ್ಕೊಂಬಿಡಿ.
ಹಾ ಹೇಳ್ರಪ್ಪ.
ಇಲ್ಲ, ಹನ್ನೆರಡು ಹನ್ನೆರಡು ವರ್ಷ ಮಾಡಿದಾರೆ.
ಹನ್ನೆರಡು ವರ್ಷ ತಪಸ್ಸು ಮಾಡಿದ್ರು ಇಲ್ಲಿ. ಚರಿತ್ರೆ ಐತೆ ಅಲ್ಲಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಮ್ಮಣ್ಣ ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಜಾಗದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸತತ ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಈ ಮಾಡೋ ಸಮಯದಲ್ಲಿ ಶ್ರೀ ಆಂಜನೇಯ ಸ್ವಾಮಿಯು ಐದು ಅವತಾರಗಳಲ್ಲಿ ಬಂದು ಶ್ರೀ ರಾಘವೇಂದ್ರ ಸ್ವಾಮಿಯವರಿಗೆ ದರ್ಶನ ಮಾಡ್ತಾರೆ. ಅದಕ್ಕೋಸ್ಕರ ಈ ಜಾಗವನ್ನು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಸಹ ಪ್ರಸಿದ್ಧಿಯನ್ನು ಪಡೆದಿದೆ. ಈಗ ನೋಡ್ತಾ ಇರೋದೇ ಶ್ರೀ ಆಂಜನೇಯ ಸ್ವಾಮಿಗಳ ಹೆಜ್ಜೆ ಗುರುತು. ಇಲ್ಲಿ ಆಂಜನೇಯ ಸ್ವಾಮಿಗಳು ನೆಲೆಯೂರಿದ್ರು, ಇಲ್ಲಿ ಆಂಜನೇಯ ಸ್ವಾಮಿಗಳು ದೇವರಿಗೆ ದರ್ಶನ ಕೊಟ್ಟಿದ್ರು ಅನ್ನೋದಕ್ಕೆ ಮುಖ್ಯ ಕಾರಣ ಈ ಹೆಜ್ಜೆ ಗುರುತಾಗಿದೆ. ಈಗ ನೀವು ನೋಡ್ತಾ ಇರುವ ದೃಶ್ಯ ಶ್ರೀ ಆಂಜನೇಯ ಸ್ವಾಮಿಯು ಒಂದು ಕಲ್ಲಿನ ಮೇಲೆ ಪ್ರತಿಮೆಯಾಗಿ ಉದ್ಭವವಾಗಿ ಭಕ್ತರ ಕಷ್ಟಗಳನ್ನು ಈಡೇರಿಸ್ತಾ ಇದ್ದಾರೆ. ಆಂಜನೇಯ ಸ್ವಾಮಿಯ ದರ್ಶನದ ನಂತರ ನಾವು ಬಂದಿದ್ದು ಶ್ರೀ ಅಪ್ಪಣ್ಣಾಚಾರ್ಯರ ಮನೆಗೆ. ಅಪ್ಪಣ್ಣಾಚಾರ್ಯರು ಯಾರು ಎಂದರೆ ರಾಘವೇಂದ್ರ ಸ್ವಾಮಿಗಳ ಪ್ರಮುಖ ಶಿಷ್ಯರು. ರಾಘವೇಂದ್ರ ಸ್ವಾಮಿಗಳು ಎಷ್ಟೋ ದಿನಗಳ ಕಾಲ ಈ ಮನೆಯಲ್ಲೇ ಸಹ ಉಳಿದುಕೊಂಡಿರುತ್ತಾರೆ. ಅಪ್ಪಣ್ಣಾಚಾರ್ಯರು ಭಕ್ತಿಯಿಂದ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು ಮಾಡ್ತಾ ಇರ್ತಾರೆ. ರಾಘವೇಂದ್ರ ಸ್ವಾಮಿಗಳು ಈ ಮನೆಯಲ್ಲಿ ಕೆಲವು ವರ್ಷಗಳ ಕಾಲ ತಪಸ್ಸು ಮಾಡಿರುತ್ತಾರೆ. ಇದೇ ಜಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳು ಮಲಗಿರ್ತಾರೆ. ಅಪ್ಪಣ್ಣಾಚಾರ್ಯನವರು ಅವರ ಕಾಲು ಒತ್ತಾ ಇರ್ತಾರೆ. ಇದೇ ಕೊಠಡಿಯಲ್ಲಿ ಅಪ್ಪಣ್ಣಾಚಾರ್ಯರು ವಾಸಸ್ಥಳವಾಗಿತ್ತು. ಅಪ್ಪಣ್ಣಾಚಾರ್ಯರು ರಾಯರ ಮೇಲೆ ಅತಿಯಾದ ಭಕ್ತಿ, ಅಪಾರವಾದ ಪ್ರೀತಿಯನ್ನು ಹೊಂದಿರುತ್ತಾರೆ. ನಾವೀಗ ಬಂದಿರೋದೇ ಬಿಚ್ಚಾಲೆ ಗ್ರಾಮ. ಈ ಗ್ರಾಮವು ಅಪ್ಪಣ್ಣಾಚಾರ್ಯರವರ ಹುಟ್ಟೂರಾಗಿರುತ್ತದೆ. ಅಲ್ಲದೆ ಈ ಜಾಗದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸತತ ಹದಿಮೂರು ವರ್ಷಗಳ ಕಾಲ ತಪಸ್ಸನ್ನು ಸಹ ಮಾಡಿರುತ್ತಾರೆ. ಈ ಜಾಗ ತುಂಗಭದ್ರಾ ನದಿಯ ದಡದಲ್ಲಿರುವ ಕಾರಣ ಬಹಳ ಪವಿತ್ರವಾಗಿದೆ. ರಾಘವೇಂದ್ರ ಸ್ವಾಮಿಯ ಬೃಂದಾವನದ ನಂತರ ಅಪ್ಪಣ್ಣಾಚಾರ್ಯರು ಬಹಳ ವೈರಾಗ್ಯತೆಯನ್ನು ಅನುಭವಿಸುತ್ತಾರೆ. ದಿನಾಲು ಬಿಚ್ಚಾಲೆಯಿಂದ ಮಂತ್ರಾಲಯಕ್ಕೆ ಹೋಗಿ ಸ್ವಾಮಿಗಳ ದರ್ಶನವನ್ನು ಮಾಡುತ್ತಿರುತ್ತಾರೆ. ಆಚಾರ್ಯರು ಒಂದು ದಿನ ಮಂತ್ರಾಲಯದಲ್ಲಿ ಧ್ಯಾನ ಮಾಡ್ತಾ ಇರ್ತಾರೆ. ಆಗ ಅವ್ರಿಗೊಂದು ಶಬ್ದ ಕೇಳಿ ಬರುತ್ತೆ. ಅಪ್ಪಣ್ಣಾಚಾರ್ಯರೇ, ನೀವು ನನಗಾಗಿ ಇಷ್ಟು ದೂರ ಬರಬೇಕಾಗಿಲ್ಲ. ನಾನು ತಪಸ್ಸು ಮಾಡಿದ ಜಾಗದಲ್ಲೇ ಬೃಂದಾವನವನ್ನು ನಿರ್ಮಿಸಿ ನಾನು ಅಲ್ಲಿಗೆ ಜ್ಯೋತಿಯ ರೂಪದಲ್ಲಿ ಬಂದು ನೆಲೆಯೂರುತ್ತೇನೆ ಎಂದು ಮಾತು ಕೊಡುತ್ತಾರೆ. ಕೊಟ್ಟ ಮಾತಿನಂತೆಯೇ ರಾಯರು ಜ್ಯೋತಿಯ ರೂಪದಲ್ಲಿ ಬಂದು ಇಲ್ಲಿ ಅಪ್ಪಣ್ಣಾಚಾರ್ಯರವರಿಗೆ ದರ್ಶನ ನೀಡುತ್ತಾರೆ. ಕೊನೆಯದಾಗಿ ನಾವು ಭೇಟಿ ನೀಡಿರುವ ಸ್ಥಳ ಬಿಚ್ಚಾಲಮ್ಮ ದೇವಿ ದೇವಸ್ಥಾನ. ಇದು ಬಿಚ್ಚಾಲ ಗ್ರಾಮದ ಗ್ರಾಮ ದೇವತೆಯಾಗಿರುತ್ತಾರೆ. ಅಪ್ಪಣ್ಣಾಚಾರ್ಯರು ಪ್ರತಿಷ್ಠಾಪಿಸಿದ ಬೃಂದಾವನದ ಪಕ್ಕದಲ್ಲೇ ಇರುವ ಈ ಬಿಚ್ಚಾಲಮ್ಮ ದೇವಿಯ ದೇವಸ್ಥಾನಕ್ಕೆ ಹಲವಾರು ಭಕ್ತರು ಬಂದು ದೇವಿಯ ದರ್ಶನ ಪಡೆದು ದೇವಿಯ ಕೃಪೆಗೆ ಪಾತ್ರರಾಗಿರುತ್ತಾರೆ.
I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.